ಸರ್, ಇದು MPM ಏನು ಇದೆ, MPM VISL Bhadravati ಎರಡು ಕಣ್ಣು. ಅದರಲ್ಲಿ ಯಾವ ಕಣ್ಣು ಮುಖ್ಯ, ಯಾವ ಕಣ್ಣು ಕಡಿಮೆ ಅನ್ನಂಗಿಲ್ಲ. MPM ಕಾರ್ಖಾನೆ ಮೈಸೂರು ಕಾಗದ ಕಾರ್ಖಾನೆ ಅಂತ ಹೇಳಿ ಬಹಳ ಚಿರಪರಿಚಿತ. ಇದಕ್ಕೆ ಸಂಬಂಧಪಟ್ಟಂತೆ ಇದೆಲ್ಲ ವಸತಿ ಗೃಹಗಳು, ದೇವಸ್ಥಾನ, ಶ್ರೀರಾಮ ಮಂದಿರ ಅಂತೇಳಿ MPMನವರು ಕೂಡ, ಮೈಸೂರು ಕಾಗದ ಕಾರ್ಖಾನೆಯವರು ಒಂದು ದೇವಸ್ಥಾನವನ್ನು ಅವರು ಕೂಡ ಅವರ ವ್ಯಾಪ್ತಿಯಲ್ಲಿ ನಿರ್ಮಿಸಿಕೊಂಡಿದ್ದಾರೆ. ಇದೆಲ್ಲ ಅಧಿಕಾರಿಗಳು ಇರ್ತಕ್ಕಂಥ ಮನೆಗಳು. ಈಗ ಅವು ಕೂಡ ಎಲ್ಲ ಅವನತಿ ಅಂಚಿನಲ್ಲಿದೆ. ಇನ್ನು ಕೆಲವೇ ಕ್ಷಣದಲ್ಲಿ ನಾವು MPM ಕಾರ್ಖಾನೆಯ ಮುಂಭಾಗಲಿಗೆ ಹೋಗ್ತಾ ಇದ್ದೇವೆ. ಆ ಕಾರ್ಖಾನೆಯ ದುಸ್ಥಿತಿಯನ್ನು ನಿಮಗೆ ತಿಳಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ.
VSL ಕಂಪ್ನಿಗೆ ಸೇರ್ಪಟ್ಟಿದೆ ಸರ್ ಇದು?
ಇಲ್ಲ, ಇದೇ ಬೇರೆ. ಮೈಸೂರು ಕಾಗದ ಕಾರ್ಖಾನೆ ಅಂತ ಹೇಳಿದ್ರೆ ರಾಜ್ಯ ಸರ್ಕಾರದ ಒಡೆತನದಲ್ಲಿದ್ದು ಕಾರ್ಖಾನೆ ಇದು.
ಹಾಂ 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 ಸರ್.
ಈ ರಾಜ್ಯ ಸರ್ಕಾರದ ಕಂಪ್ಲೀಟು ಷೇರುದಾರರು ಸಹ, ರೈತರನ್ನು ಸಹ ಸೇರಿಸ್ಕೊಂಡು ಮಾಡಿದಂಥ ಒಂದು ಕಾರ್ಖಾನೆ. ಆದರೆ ಕಾರಣ ಅಂದ್ರೆ ಒಳ್ಳೆ ಕಬ್ಬು, ಅದ್ರ ಜೊತೆಗೆ ಕಾಗದದ ಜೊತೆಗೆ ಸಕ್ಕರೆ ಕಾರ್ಖಾನೆಯನ್ನು ಕೂಡ ನಂತರದ ದಿನಗಳಲ್ಲಿ ಆರಂಭಿಸ್ತಾರೆ. ಅದು ಕೂಡ ಹಲವಾರು ರೈತರಿಗೆ ಬಹಳ ಜನೋಪಯೋಗಿಯಾಗಿತ್ತು. ಕಬ್ಬನ್ನು ಬೆಳೀತಾ ಇದ್ರು. ಯಾವಾಗ ಕಾರ್ಖಾನೆ ಮುಚ್ಚಿತು ಕಬ್ಬನ್ನು, 2006, 7, 8ರಲ್ಲ ಆಗಲೇ ಕಾರ್ಖಾನೆ ಮುಚ್ಚುವಂಥ ಹಂತಕ್ಕೆ ಬಂತು. ನಾವು ಈ ಕಾರ್ಖಾನೆಗೆ ಕಬ್ಬನ್ನು ಬೆಳೆದು ಕೊಟ್ಟಂತ ಒಂದು ಉದಾಹರಣೆಯನ್ನ 2006 ಮತ್ತು 7ನೇ ಇಸ್ವಿಯಲ್ಲಿ ನೆನಪಿದೆ. 1998ರಿಂದ 2005-6ರವರೆಗೂ ಕೂಡ ನಿರಂತರವಾಗಿ ಕಬ್ಬಿನ ಪೂರೈಕೆಯನ್ನು ನಾನು ಮಾಡಿದಂಥ ದಿನವನ್ನು ನೆನಪಿಸ್ಕೊಳ್ತೇನೆ. ಅದೊಂದು ಗತಕಾಲದ ವೈಭವ. ಇವತ್ತು ಆ ಕಾರ್ಖಾನೆ ಕಬ್ಬು ಇಲ್ಲ, ಸಕ್ಕರೆಯೂ ಇಲ್ಲ, ಮತ್ತು ಕಾಗದವೂ ಇಲ್ಲ. ಕಾಗದ ಕಾರ್ಖಾನೆ ಅಂತ ಏನು ಹೆಸರು ಇತ್ತು, ಆ ಕಾಗದ ಕಾರ್ಖಾನೆಯನ್ನು ಹೆಸರು ಮಾತ್ರ ಉಳಿದಿದೆ. ಅದರ ಎಲ್ಲ ಮೂಲ ಅಸ್ತಿತ್ವವನ್ನೇ ಕಳೆದುಕೊಂಡು ನಿಮಗೆ ಅಳಿವಿನ ಅಂಚಿನಲ್ಲಿ ಇರ್ತಕ್ಕಂಥ ಎಲ್ಲ ಕಾರ್ಖಾನೆಯ ವಸತಿ ಗೃಹಗಳು ಮತ್ತು ಕಾರ್ಖಾನೆಯ ಮುಂಭಾಗಿಲನ್ನು ತೋರಿಸುವಂಥ ಪ್ರಯತ್ನವನ್ನು ಈಗ ನಿಮಗೆ ಮಾಡ್ತಾ ಇದ್ದೇವೆ.
ಸರ್, ಇವಾಗ ನಾವು ಎಲ್ಲಿದ್ದೀವಿ ಸರ್ ಇವಾಗ?
ಇದು ಭದ್ರಾವತಿಯ ಮತ್ತೊಂದು ಕಾರ್ಖಾನೆ, ಇದು ಮೈಸೂರು ಪೇಪರ್ ಮಿಲ್ ಲಿಮಿಟೆಡ್ ಭದ್ರಾವತಿ. ಇದು ಕೂಡ ಸರ್ಕಾರಿ ಸ್ವಾಮ್ಯದ ಒಡೆತನದಿದ್ದಂಥ ಕಾರ್ಖಾನೆ. ಭದ್ರಾವತಿಯ ಇದು ಎರಡನೇ ಕಣ್ಣು. ಈ ಕಣ್ಣು ಕೂಡ ಭದ್ರಾವತಿಯಲ್ಲಿ ಮಂಪರಾಗಿ ಬ್ಲೈಂಡ್ ಆಗೋಗಿದೆ. ಹೀಗೆ ಸಂಪೂರ್ಣ ಅಳಿವಿನ ಅಂಚಿನಲ್ಲಿ ನಿಂತು ಕಾರ್ಖಾನೆ ಸಂಪೂರ್ಣವಾಗಿ ಸ್ಥಗಿತಗೊಂಡಿದೆ. ಜೊತೆಗೆ ಈ ಕಾರ್ಖಾನೆ ಸಾವಿರಾರು ಉದ್ಯೋಗಿಗಳಿಗೆ ಈ ಕಾಗದ ಕಾರ್ಖಾನೆ ಅಂದರೆ ಕಾಗದವನ್ನು ಉತ್ಕೃಷ್ಟವಾದಂಥ ಗುಣಮಟ್ಟದ ಕಾಗದವನ್ನು ತಯಾರಿಸಿ ನಮ್ಮ ರಾಜ್ಯ, ರಾಷ್ಟ್ರ, ಬೇರೆ ಬೇರೆ ಪ್ರದೇಶಗಳಿಗೆ ಕೊಟ್ಟಂಥ ಒಂದು ಉದಾಹರಣೆಯನ್ನು ನಾವು ಕಾಣ್ತೇವೆ.
ಬನ್ನಿ ಸರ್.
ಅದ್ರ ಜೊತೆ ಜೊತೆಯಾಗಿ ಇನ್ನೊಂದು ಕಾರ್ಖಾನೆ ಇದಕ್ಕೆ ಹೊಂದ್ಕೊಂಡಂತೆ ಕಬ್ಬಿನ ಕಾರ್ಖಾನೆ ಕೂಡ ಇತ್ತು. ಕಬ್ಬು ಮತ್ತು ಸಕ್ಕರೆ ಉತ್ಪಾದನೆ ಏನು ಮಾಡ್ತಾ ಇತ್ತು, ಅದು ಕೂಡ ಇವತ್ತು ಮುಚ್ಚುವಾಗಿದೆ. ಇವೆಲ್ಲ ಮುಚ್ಚಿದಂಥ ಸಂದರ್ಭದಲ್ಲಿ ಭದ್ರಾವತಿಯ ಜನತೆಯ ಆಶಾ ಕಿರಣನೇ ಒಂದು ಕುಂದು ಹೋದಂಥ ಸಂದರ್ಭವನ್ನು ನಾವು ಕಾಣ್ತಾ ಇದ್ದೇವೆ. ಕಾರ್ಖಾನೆಯ ಮುಂಭಾಗಿಲಲ್ಲಿ ನಾವು ನಿಂತಿದ್ದೇವೆ. ಕಾರ್ಖಾನೆ ಒಳಭಾಗದಲ್ಲಿ ಹೆಂಗೆ ಬಿಕೋ ಅನಿಸ್ತಾ ಇದೆ ನೋಡಿ. ಸ್ವಾಗತ ಭವನ ನೋಡಿ, ಯಾರು ಸ್ವಾಗತಕಾರರೇ ಇಲ್ಲದೆ ಇರುವಂಥ ಸ್ಥಿತಿಯನ್ನು ತಲುಪಿದೆ. ಇಲ್ಲಿ ಭಾಳ ಕೇವಲ ಸಿಬ್ಬಂದಿ ಮಾತ್ರ, ಕಾರ್ಖಾನೆಯನ್ನು ಕಾಯ್ತಕ್ಕಂಥ ಕೆಲವೇ ಅಧಿಕಾರಿಗಳು ಮಾತ್ರ ಇದ್ದಾರೆ. ಹಾಗಾಗಿ ಕಾರ್ಖಾನೆಯಲ್ಲಿ ಸಂಪೂರ್ಣ ಉತ್ಪಾದನಾ ಚಟುವಟಿಕೆ ಅಂತಕ್ಕಂಥದ್ದು ನಿಂತು ಹೋಗಿರ್ತಕ್ಕಂಥದ್ದು ಬಹಳ ಒಂದು ರೀತಿಯ ಶೋಚನೀಯ ಸ್ಥಿತಿ. ಬಹುಶಃ ಮುಂದಿನ ದಿನಗಳಲ್ಲಿ ಸರ್ಕಾರ ಇಚ್ಛಾಶಕ್ತಿ ಇದೆ. ಕಾಂಗ್ರೆಸ್ ಸರ್ಕಾರ ಹೇಳಿತ್ತು ತನ್ನ ಚುನಾವಣೆಯ ಪ್ರಣಾಳಿಕೆಯಲ್ಲಿ ಭದ್ರಾವತಿಯ ಕಾಗದ ಕಾರ್ಖಾನೆಯನ್ನು ಆರಂಭಿಸ್ತೇನೆ ಅಂತೇಳಿ. ಅದು ಇನ್ನೂ ಕೂಡ 2 ವರ್ಷ 1 ತಿಂಗಳು ಪೂರೈಸಿದೆ, ಇದ್ರೂ ಕೂಡ ಕಣ್ಣನ್ನು ತೆರೆದಿಲ್ಲ. ಇದನ್ನು ಆರಂಭಿಸಿದರೆ ಭದ್ರಾವತಿಯಲ್ಲಿ ಮತ್ತೆ ಹೊಸ ಒಂದು ಉದಯ, ಸುವರ್ಣ ಕಾಲ ಆರಂಭ ಆಗ್ಬೋದು ಅಂತಕ್ಕಂಥ ಒಂದು ಭಾವನೆಯನ್ನು ಎಲ್ಲ ಹೊಂದಿದ್ದಾರೆ ಜನತೆ. ಅದಕ್ಕಾಗಿ ಇಚ್ಛಾಶಕ್ತಿಯನ್ನು ಇರ್ತಕ್ಕಂಥವ್ರ ಪ್ರಯತ್ನವನ್ನು ಮಾಡಬೇಕು ಅಂತ ಹೇಳಿ ಹೇಳ್ತಕ್ಕಂಥದ್ದು ನಾವು ಈ ಮೂಲಕ ಹೇಳ್ತಾ ಇದ್ದೇವೆ. ಇದು ಭದ್ರಾವತಿಯ ನೊಂದ ನಾಗರಿಕರ ಪರವಾಗಿ ಧ್ವನಿಯಾಗಿ ನಾನು ಇವತ್ತು ಆಕಸ್ಮಿಕವಾಗಿ ಮಾತನಾಡುವ ಸಂದರ್ಭ Chandrasutha ಟಿವಿಯಲ್ಲಿ ದೊರಕಿದೆ. ಅದಕ್ಕಾಗಿ ನನಗೆ ತಿಳಿದಿರ್ತಕ್ಕಂಥ ಮಾಹಿತಿಯನ್ನು, ಕಿರು ಪರಿಚಯವನ್ನು ನೀಡ್ತೇವೆ. ಎಷ್ಟು ಉತ್ಕೃಷ್ಟವಾದಂಥ ಗುಣಮಟ್ಟದ ಕಾಗದವನ್ನು ತಯಾರಿಸ್ತಾ ಇತ್ತು, ಜೊತೆಗೆ ಭಾಳ ಉತ್ತಮವಾದಂಥ ಕಬ್ಬಿನ ಸಕ್ಕರೆಯನ್ನು ತಯಾರಿಸತಕ್ಕಂಥ ಒಂದು ಪೈಪೋಟಿಯನ್ನು ಅಂದರೆ ಮಾರುಕಟ್ಟೆಯಲ್ಲಿ ಹೊಂದಿತ್ತು. ಕೊನೆಗೆ ಸಕ್ಕರೆ ಬೆಲೆ ಕಡಿಮೆ ಆಗ್ತದೆ. ಆಡಳಿತ ವರ್ಗ ಮತ್ತು ಕಾರ್ಮಿಕರಲ್ಲಾದಂಥ ವೈಪರೀತ್ಯ, ಕಾರ್ಮಿಕರ ಉತ್ಪಾದನೆ ಇಚ್ಛಾಶಕ್ತಿ ಇವೆಲ್ಲವೂ ಕೂಡ ಅವು.
ಸರ್, ಇವಾಗಲೂ ವರ್ಕಿಂಗ್ ಇದೆ ಸರ್ ಇಲ್ಲಿ?
ಈ ವರ್ಕ್ ಏನು ನಡೀತಾ ಇಲ್ಲ ಸರ್. ಕಾರ್ಮಿಕರು ಏನಿಲ್ಲ ಇದರೊಳಗೆ. ಎಲ್ಲ VRS ಕೊಟ್ಟು ಸರ್ಕಾರ ಅವ್ರಿಗೆ ಬರಬೇಕಾದಂಥ ಸೆಟ್ಲ್ಮೆಂಟ್ ಮಾಡಿ, ಭಾಳ ಜನಕ್ಕೆ ಇನ್ನೂ ಸೆಟ್ಲ್ಮೆಂಟ್ ಆಗಿಲ್ಲ. ಇಲ್ಲೂ ಕೂಡ ಗುತ್ತಿಗೆ ಕಾರ್ಮಿಕರು ಕೆಲಸ ಮಾಡ್ತಿದ್ರು, ಅವ್ರಿಗೂ ಕೂಡ ಇವತ್ತು ಯಾವುದೇ ಉದ್ಯೋಗ ಇಲ್ಲ. ಏನು ಕಾರ್ಖಾನೆಯನ್ನು ಒಂದು ನೋಡ್ಕೊಳ್ತಕ್ಕಂಥ ಒಂದು ಸೆಕ್ಯೂರಿಟಿ ವಿಭಾಗ ಮಾತ್ರ ಇಲ್ಲಿ ನೋಡ್ತಾ ಇದ್ದೇವೆ.
ಕಚ್ಚಾ ವಸ್ತುಗಳು ಎಲ್ಲಿ ಸಿಗ್ತದೆ ಸರ್ ಇವರಿಗೆ?
ಕಚ್ಚಾ ವಸ್ತು, ಇದು ಬೇಕಾದಂಥ ಕಚ್ಚಾ ವಸ್ತು ಕಾಗದಕ್ಕೆ ಪೂರಕವಾಗಿರ್ತಂಥ ಒಂದು ನೀಲಗಿರಿ ಪ್ಲಾಂಟೇಶನ್ ಕೂಡ ಸರ್ಕಾರ ಇವರಿಗೆ ಮಂಜೂರು ಮಾಡಿತ್ತು. ನೋಡಿ, ಪಕ್ಕದಲ್ಲಿ ಎಡಭಾಗದಲ್ಲಿ ನೀಲಗಿರಿ ಪ್ಲಾಂಟೇಶನ್ ಇದೆ. ಇನ್ನು ಸಾವಿರಾರು ಎಕರೆ ಭೂಮಿಯನ್ನು ಕೂಡ ಸರ್ಕಾರ ಇದಕ್ಕೆ ಕೊಟ್ಟಿದೆ. ಅದ್ರ ಜೊತೆಯಲ್ಲಿ ಕಾಗದ ಕಾರ್ಖಾನೆ ತಯಾರಿಸುವಂಥ ಬೇಕಾದಂಥ ಕಚ್ಚಾ ವಸ್ತುವನ್ನು ಕೊಡೋದ್ರೊಟ್ಟಿಗೆ ನೀರು ಈ ಥರ ಎಲ್ಲವನ್ನ ನೀಡಿತ್ತು. ಆದರೆ ಅದು ಇಚ್ಛಾಶಕ್ತಿ ಕೊರತೆ, ಅಧಿಕಾರಿಗಳ ಒಂದು ಕೊರತೆ ಮತ್ತು ಸರ್ಕಾರದ ಸಹಾಯಧನ ಇವ್ಯಾವು ದೊರೀದೇ ಇದ್ದಾಗ ಇದು ಪತನಗೊಂಡಿದೆ. ಕಾರ್ಖಾನೆಯ ಮುಂಭಾಗದಲ್ಲಿ ಕಾರ್ಮಿಕರು ಪ್ರತಿನಿತ್ಯ ನಮಸ್ಕಾರ ಮಾಡುವಂತಕ್ಕಂಥ ಗಣಪತಿ ಇದ್ದಾರೆ. ಆ ಗಣಪತಿಯೇ ಮತ್ತೊಮ್ಮೆ ಕೃಪೆ ಕಟಾಕ್ಷದಿಂದ ಏನಾದರೂ ಕಾರ್ಖಾನೆ ಆರಂಭ ಆಗಿದ್ರೆ ಒಳ್ಳೆಯ ಒಂದು ಬೆಳವಣಿಗೆ ಆಗ್ತದೆ. ಇದಕ್ಕೆ ಕಬ್ಬು ಕಚ್ಚಾ ವಸ್ತುವಾಗಿ ಸಕ್ಕರೆಯನ್ನು ಉತ್ಪಾದನೆ ಮಾಡಲಿಕ್ಕೆ ಸಕ್ಕರೆ ತೊಡಿತಾ ಇತ್ತು. ಆ ಸಕ್ಕರೆಯನ್ನು ಉತ್ಪಾದನೆ ಮಾಡಲಿಕ್ಕೆ ದೊರೆತಿದ್ದಂಥ ಕಬ್ಬಿನ ಬೆಳೆಗಾರರಿಗೆ ಇವತ್ತು ಆಘಾತ ಆಗಿ ಅವರ ಬೇರೆ ಬೆಳೆಯನ್ನು ಬೆಳೆಯುವಂಥ ದುಸ್ಥಿತಿಗೆ ಹೋಗಿದ್ದಾರೆ. ಭತ್ತ, ರಾಗಿ, ಕಬ್ಬು ಹೀಗೆ ಏನು ಬೆಳೀತಾ ಇದ್ದು ಅದೆಲ್ಲ ಇವತ್ತು ಅಡಿಕೆ ತೋಟಗಳಾಗಿ ಮಾರ್ಪಟ್ಟಿವೆ. ಹಾಗಾಗಿ ಕಾರ್ಖಾನೆ ಇದ್ದಿದ್ರೆ ಬಹಳಷ್ಟು ತೋಟಗಳು ವಿಸ್ತೀರ್ಣೆ ಆಗ್ತಾ ಇರಲಿಲ್ಲ. ಅದು ಮಲೆನಾಡಿಗೆ ಅಡಿಕೆ ತೋಟಗಳು ವಿಸ್ತೀರ್ಣ ಸೀಮಿತವಾಗ್ತಿತ್ತು. ಅನಿವಾರ್ಯವಾಗಿ ಇವತ್ತು ಏನಾಗಿದೆ, ಈ ಯಾವಾಗ ಕಾರ್ಖಾನೆ ಮುಚ್ಚೋಯ್ತು, ಸಕ್ಕರೆ ಪೂರೈಕೆ, ಕಬ್ಬು ಪೂರೈಕೆ ಮಾಡಲಿಕ್ಕೆ ಆಗ್ತಾ ಇಲ್ಲ. ಆಗ ಅನಿವಾರ್ಯವಾಗಿ ಜನ ಬೇರೆ ಬೇರೆ ಬೆಳೆಯನ್ನು ಬೆಳೆಯುವಂಥ ಪ್ರಯತ್ನವನ್ನು ಮಾಡ್ತಾರೆ. ನೀರು ಕೂಡ ಸಂಪೂರ್ಣವಾದಂಥ ನೀರಿನ ವ್ಯವಸ್ಥೆ ಭದ್ರಾವತಿ ಇರೋದ್ರಿಂದ, ಭದ್ರಾ ಜಲಾಶಯದಿಂದ ಕಬ್ಬಿನ ಬದಲಾಗಿ ಇವತ್ತು ಅಡಿಕೆ ತೋಟಗಳು, ಬಾಳೆ, ಅಡಿಕೆ, ತೆಂಗು, ಬೇರೆ ವೈವಿಧ್ಯವಾದಂಥ ಬೆಳೆಗಳನ್ನು ಬೆಳೀತಕ್ಕಂಥ ಪ್ರಯತ್ನದಲ್ಲಿದ್ದಾರೆ. ಆದರೆ ಕಬ್ಬು ಕಾರ್ಖಾನೆ ಏನಾರು ಮತ್ತೆ ಆರಂಭ ಆದರೆ ಇವತ್ತಿಗೂ ಕೂಡ ಕಬ್ಬನ್ನು ಬೆಳೀತಕ್ಕಂಥ ರೈತರಿದ್ದಾರೆ, ಬೆಳೆಯುವಂಥ ಭೂಮಿ ಇದೆ. ಆ ಭೂಮಿಗೆ ಒಂದು ಕಾಯಕಲ್ಪ ದೊರೆತಂತ ಆಗ್ತದೆ ಅಂತೇಳಿ ನಿಮ್ಮಲ್ಲಿ ಸರ್ಕಾರಕ್ಕೆ ಮತ್ತು ನಾಗರಿಕರ, ಭದ್ರಾವತಿ ನಾಗರಿಕರ ಪರವಾಗಿ ಮತ್ತು ಭದ್ರಾವತಿಯ ಮಗನಾಗಿ, ಯಾಕೆಂದರೆ ಈ ಊರಲ್ಲಿ ಉಳಿತು ಬೆಳೆದು ಕೊನೆಯ ದಿನವನ್ನು ನಾವು ಇಲ್ಲೇ ಕಾಣಬೇಕು ಅಂತ ಇರ್ತಕ್ಕಂಥ ಒಂದು ಇಚ್ಛಾಶಕ್ತಿ ಇದೆ. ನಾವೆಲ್ಲೂ ಕೂಡ ಇನ್ನು ಬೇರೆ ದಿನಕ್ಕೆ ಬೇರೆ ಜಾಗವನ್ನು ಬದಲಾಯಿಸುವಂಥ ಸ್ಥಿತಿ ಇಲ್ಲ. ನಾವಿಲ್ಲೇ ಇರಬೇಕು, ಇಲ್ಲೇ ನೋಡಬೇಕು, ಇದರ ಬೆಳವಣಿಗೆಯನ್ನು ಕಾಣಬೇಕು ಅಂತಕ್ಕಂಥ ಇಚ್ಛಾಶಕ್ತಿ ನಮಗಿದೆ. ಅದಕ್ಕಾಗಿ ಸರ್ಕಾರಗಳು ಅಥವಾ ಜನಪ್ರತಿನಿಧಿಗಳು ನಿರಂತರವಾದಂಥ ಏನು ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಆಶ್ವಾಸನೆ ಕೊಟ್ಟಿತ್ತು, ಆ ಆಶ್ವಾಸನೆ ಅಂತ ನಡ್ಕೊಂಡ್ರೆ ಖಂಡಿತ ಇದು ಒಳ್ಳೇದಾಗ್ತದೆ, ಬೆಳವಣಿಗೆ ಆಗ್ತದೆ, ಜನಕ್ಕೆ ಒಂದು ಅನುಕೂಲ ಆಗ್ತದೆ. ಏನು ಕಾರ್ಮಿಕರಿದೆ, ಉದ್ಯೋಗಾವಕಾಶಗಳು ದೊರೆತದೆ ಮತ್ತು ಅವರ ಮಕ್ಕಳು, ಕುಟುಂಬ ಇವಕ್ಕೆಲ್ಲ ಅನುಕೂಲ ಆಗ್ತದೆ ಅಂತೇಳಿ ಭಾವಿಸ್ತಾ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಇದು ಅಂದ್ರೆ ಎಲ್ಲ ಮಹಾರಾಜರದ್ದು ಸರ್ ಇದು.
ಹಾಂ ಹಾಂ
ಏನು ಕೊರತೆ ಇಲ್ಲ ಸರ್ ಇಲ್ಲಿ.
ಮೈಸೂರು ಮಹಾರಾಜರ ಜಾಗ.
ಈ ಊರಿಗೆ ಏನು ಕೊರತೆ ಇಲ್ಲ. ಇವತ್ತು ಇಡೀ ರಾಜ್ಯದಲ್ಲೇ ಒಂದು ಮಾದರಿ ನಗರ. ಅನಿವಾರ್ಯವಾಗಿ ಏನು ಮುಚ್ಚಿದ್ವಿ ಸರ್, ಒಂದೇ ಇರೋದು ಕಾಸ್ಟ್ ವೈಸಲ್ಲಿ ಪ್ರೊಡಕ್ಷನ್ ಕಾಸ್ಟ್ ಜಾಸ್ತಿ ಆಯಿತು, ಮಾರ್ಕೆಟಿಂಗ್ ಕಡಿಮೆ ಆಯಿತು. ಇವ್ರಿಗೆ ಆ ಮಾರ್ಕೆಟ್ಗೆ ಸರಿಯಾಗಿ ಪ್ರೊಡಕ್ಷನ್ ಕಾಸ್ಟ್ನ ಲೆಸ್ ಮಾಡೋಕ್ಕೆ ಬರಲಿಲ್ಲ,
ನಮ್ಮ ರಾಜಕೀಯದವ್ರದ್ದು ಇಚ್ಛಾಶಕ್ತಿ ಇರಲಿಲ್ಲ ಸರ್.
ಹಾಂ ಹಾಂ
ಅದು ಕಡಿಮೆ ಆಯಿತು.
ಇದ್ದಿದ್ರೆ ಇದು ಸೆಕೆಂಡ್ ಪೂನಾ ಆಗಿರೋದು ಭದ್ರಾವತಿ.
ಆಮೇಲೆ ಉದ್ಯೋಗ
ಹಾಂ ಹಾಂ
ತುಂಬ ಚೆನ್ನಾಗಿ
ಯಾಕೆಂದ್ರೆ ವೆಸ್ಟ್ ಬೆಂಗಾಲ್ಗೆ ಇವಳು ಯಾರು ಮಮತಾ ಬ್ಯಾನರ್ಜಿ ಒಂದು ಇದು ಡಿಫೆನ್ಸಿಗೆ ಒಂದು ಇದು ಮಾಡಿಕೊಡೋದು, ಒಂದು ಏನು ಸ್ಪೇರ್ಸ್ ಏನೋ ಮಾಡ್ಕೊಡೋದು ತಗೊಂಡೋದ್ಲು.
ಡಿಫೆನ್ಸ್ಗೆ
ಹ್ಞೂ ಹ್ಞೂ
ಆವಾಗ ಪ್ರಪೋಸಲ್ ಇತ್ತು ಈ VSL ನ ಮಾಡಬೇಕು ಅಂತೇಳಿ.
ಹಾಂ ಹಾಂ
ಎಲ್ಲ MPM ರಸ್ತೆ ಸುರ್ಗಿ ತೋಪು ಅಂತೇಳಿ ಸರ್ ಇದು
ಆಗ ಸೆಂಟ್ರಲ್ ಅಲ್ಲಿ ಹೇಳಕ್ಕೆ ಯಾರಿಗೂ ವಾಯ್ಸ್ ಇರಲಿಲ್ಲ.
ಹಾಂ ಹಾಂ
MPM ಮುಖ್ಯ ಭಾಗ. MPM VSL ಅನೇಕ ಕಾರ್ಮಿಕರು ಇಲ್ಲಿ ವಾಸ ಮಾಡ್ತಾ ಇದ್ರು. ಇವತ್ತು ಸರ್ಕಾರ ಸ್ಲಮ್ ಬೋರ್ಡ್ಗೆ ಸೇರಿಸಿ ಅವರಿಗೆ ಇದನ್ನ ಕೊಟ್ಟಿದೆ. ಅದಕ್ಕೆ ಅವರ ಮನೆಗಳನ್ನು ಕಟ್ಕೊಂಡಿದ್ದಾರೆ. ಎಲ್ಲ ನೋಡಿ, ಎಲ್ಲ ಅವರವರ ಮನೆಗಳನ್ನು ಕಟ್ಕೊಂಡು ಸ್ವಂತ.
ಸರ್, ಏನು ಅಂದರೆ ಮೊದಲು ಮೈಸೂರು ಸಂಸ್ಥಾನದಲ್ಲಿ ಈ ರಾಜ್ಯ ಎಲ್ಲ ಇತ್ತು.
ಹೌದೌದು,
ಸೊ ರಾಜ್ಯ ಇದ್ದಾಗ ಏನಾಯ್ತು, ಯಾವುದೇ ಲಿಮಿಟೇಷನ್ ಇರಲಿಲ್ಲ. ಈ ಜಾಗ ಫುಲ್ ಎಲ್ಲ ಮೈಸೂರ್ದೆ, ಅಂದ್ರೆ ಮೈಸೂರು ಸಂಸ್ಥಾನದ ಅಂದ್ರೆ ವಿಶ್ವ ಅವ್ರ ಒಡೆತನದಲ್ಲಿದೆ.
ಎಷ್ಟು ಬೇಕಾದ್ರೆ ಮೈಸೂರು ಈಗಲೂ ಅವ್ರದ್ದೇ ಒಡೆತನ.
ಸೊ ಹಾಗಾಗಿ ಇಲ್ಲಿ ಏನು ಅಭಿವೃದ್ಧಿ ಮಾಡಬೇಕಾದ್ರೆ ಯಾವುದೇ ಅಡೆತಡೆ ಆರಾಮ ಚೆನ್ನಾಗಿ ಮಾಡಿದ್ರು. ಸೊ ಒಂದು ಸಿಟಿನ ಇನ್ನು ಡೆವಲಪ್ ಮಾಡಿ ಅವಾಗ ತುಂಬಾ ಪ್ರೀ ಪ್ಲಾನ್ ಮಾಡಿದ್ರು.
ಮಾಡಿದ್ರು.
ಸೊ ಇದೆಲ್ಲ ವಿಶ್ವೇಶ್ವರ ಪ್ಲಾನ್ ಸರ್ ಇದೆಲ್ಲ.
ಎಲ್ಲ ವಿಶ್ವೇಶ್ವರಯ್ಯನವರ ಕೊಡುಗೆನೇ ಇದು. ಭದ್ರಾವತಿಯ ಉಸಿರಾಟನೇ ವಿಶ್ವೇಶ್ವರಯ್ಯ ಕಾರ್ಖಾನೆ. ಅದ್ರ ಜೊತೆಗೆ ಅವ್ರ ಕೊಡುಗೆ, ಅವರು ಅವಾಗಲೇ ಪ್ಲಾನ್ ಮಾಡಿದಂಥ ಕ್ವಾರ್ಟರ್ಸ್ಗಳು, ಆಮೇಲೆ ಕಾರ್ಮಿಕರ ಕ್ವಾರ್ಟರ್ಸೇ ಬೇರೆ, ಅಧಿಕಾರಿಗಳ ಕ್ವಾರ್ಟರ್ಸೇ ಬೇರೆ, ಈ ಥರ ಎಲ್ಲ ಅವಾಗಲೇ ಮಾಡಿ ಪ್ಲಾನ್ಡ್ ಆಗಿ, ಮತ್ತೆ ಕಾಂಟ್ರಾಕ್ಟ್ ಲೇಬರ್ಸ್ಗೆ ಅವ್ರಿಗೆ ಬೇರೆ ಏರಿಯಾಗಳನ್ನು ನಿರ್ಮಾಣ ಮಾಡಿದ್ರು.
ಇಲ್ಲೇ ಲೆಫ್ಟ್ ತೊಗೊಳ್ಳಿ.
ಅಲ್ಲಿ ಲೆಫ್ಟ್ಗೆ ಇಲ್ಲ ಇಲ್ಲ
ಇಲ್ಲೇ ಲೆಫ್ಟ್ಗೆ ಹೋಗ್ಬೋದು, ಅಲ್ಲಿ ಮುಂದೆ ಲೆಫ್ಟ್ಗೆ ಹೋಗ್ಬೋದು.
ಸೊ ನಾನು ವಿಶ್ವೇಶ್ವರ ಒಂದು ಡೈಲಾಗನ್ನ, ಅಂದ್ರೆ ಈ VSL ಬಗ್ಗೆ ಒಂದು ಮಾತು ಹೇಳಿದ್ರು. ಇದು ನಮ್ಮ ಆಸ್ತಿ, ಅಂದ್ರೆ ನಮ್ಮ ಸಂಸ್ಥಾನದ ಆಸ್ತಿ, ಏನಿದ್ರು ನಡೆಸಬೇಕು ಅನ್ನೋದ್ರೆ ನಾವೇ ನಡೆಸಬೇಕು, ಯಾವುದೇ ಖಾಸಗಿ ಆಗ್ಲಿ ಯಾರಿಗೂ ಕೊಡಬಾರ್ದು ಅಂತ ಹೇಳಿದ್ರು.
ಅದೇ ಇವತ್ತು ನಡೀತಾ ಇರೋದು. ಖಾಸಗಿಯರು ಬಹಳ ಬೇಗ ಲಪ್ಟಾಯಿಸ್ಬೇಕು ಅಂತ ಬಹಳ ಜನ ಪ್ರಯತ್ನ ಮಾಡಿದ್ರು. ಇದನ್ನ ಖಾಸಗಿ ಸ್ವತ್ತಾಗಬೇಕು VSL ಅಂತೇಳಿ. ಅದಕ್ಕೆ ಜನರ ತೀವ್ರ ವಿರೋಧ ಇತ್ತು. ಮತ್ತೆ ಸಾರ್ವಜನಿಕರು ಯಾರು ಕೂಡ ಅದಕ್ಕೆ ಸರ್ಕಾರನೂ ಕೂಡ ಒಪ್ಪಲಿಲ್ಲ. ಒಪ್ಪದೇ ಇದ್ದಿದ್ದರಿಂದ ಕಾರಣವಾಗಿ ಇವತ್ತು ಮತ್ತೆ ಈಗೇನು ಅದರ ಮರು ಹೂಡಿಕೆ ಆರಂಭ ಆಗ್ತಾ ಇದೆ. ಅದು ಎಷ್ಟು ಮಟ್ಟಿಗೆ ಸಾರ್ಥಕ ಆಗುತ್ತೆ ಅನ್ನೋದನ್ನ ನೋಡಿ. ಇದೆಲ್ಲ VSL ಅಧಿಕಾರಿಗಳು, ಕಾರ್ಮಿಕರು ಇದ್ದಂಥ ಮನೆಗಳು.
ಮನೆಗಳು ಸರ್. ಸೊ ಯಾರ್ದು ಸ್ವಂತ ಇಲ್ಲ ಇಲ್ಲ ಸರ್ ಇಲ್ಲಿ?
ಎಲ್ಲ ಸ್ವಂತದ ಮನೆ ಭಾಗನೇ ಬಹಳ ಕಡಿಮೆ.
ಸ್ಟ್ರೈಟ್ ಸ್ಟ್ರೈಟ್ ನೋಡಿ.
ಸ್ವಂತದ ಮನೆ ಭಾಗ ಬಹಳ ಕಡಿಮೆ. ಎಲ್ಲ ಖಾಸಗಿಯವ್ರದ್ದೇ, ಇದು VSLನವ್ರದ್ದೇ ಜಾಗ. ಏನು ಈ ಜಾಗಗಳು ಇವಾಗ ಇದು ಇವತ್ತು ಇಲ್ಲೇನು ಒಂದು ಕಡ್ಡಿ ಏನಾದ್ರು ತಿರುಗಿಸ್ಬೇಕು ಅಂದ್ರೆ VSLನವರೇ ಅನುಮತಿ ಬೇಕು. ನೋಡಿ, ಸ್ಕೂಲ್ ತರಂಗ ಸ್ಕೂಲ್ ಇಟ್ಕೊಂಡಲ್ಲ ಅವಲೇ.
ಸೊ ಖಾಸಗಿಯವರು ಬಂದ್ಬಿಟ್ರೆ ಮಾತ್ರ ಇಲ್ಲೆಲ್ಲ ಅಂಗಡಿಗಳು, ಶಾಪ್ಗಳು ಎಲ್ಲ ಆಗುತ್ತೆ.
ಓ, ಎಲ್ಲ ಆಗೋಗ್ಬಿಡುತ್ತೆ ಕೊಟ್ರೆ ಅವರು.
ಆಗುತ್ತೆ.
ಮತ್ತೆ ಅದಕ್ಕೆ ಒಪ್ಪಿಗೆ ಬೇಕಲ್ಲ, ಮೈಸೂರು ರಾಜ ಸಂಸ್ಥಾನದವ್ರದ್ದು ಒಪ್ಪಿಗೆ ಬೇಕು.
ಓಕೆ ಬೇಕು.
ಯಾಕಂದ್ರೆ ಅವರು ಕೊಟ್ಟಿರೋದು VSLಗೋಸ್ಕರ.
ಎಲ್ಲ ಅಕ್ಕಪಕ್ಕದಲ್ಲೇ ಇದೆ.
ಎಲ್ಲ ಈ ಏರಿಯಾನೇ ಪೂರ್ತಿ ಇದು ಪ್ರಿಮಿಸಸ್ಸೇ ಇದು ಎಂಟರ್ಟೈನ್ಮೆಂಟ್ಗೆ ಸ್ಟೇಜು.
ಇವಾಗ ಒಂದು ಡಿಸ್ಟಿಕ್ ಅಂದ್ರೆ ಅವರಿಗೆ ಒಂದು ಆಟದ ಮೈದಾನನೇ ಬಹಳ ಕಷ್ಟ ಇದೆ.
ಹಾಂ,
ಅಂತಲ್ಲಿ ಇಲ್ಲಿ ಸುತ್ತಮುತ್ತ ಬೇಕಾದಂತ ಶಾಲಾ ಕಾಲೇಜುಗಳು ಬೇಕಾದಂತ ಆಟದ ಮೈದಾನ ಎಲ್ಲಿ ಬೇಕಲ್ಲಿ ಸಿಗುತ್ತೆ ಸರ್.
ಎಲ್ಲ ಎಲ್ಲ ಎವ್ರಿಥಿಂಗ್.
ಎಲ್ಲ ಮಾಡಿದ್ದಾರೆ.
ದೇವಸ್ಥಾನ ಕೂಡ, ಈ ದೇವಸ್ಥಾನ ಧಾರ್ಮಿಕವಾಗಿ ಒಂದು ದೇವಸ್ಥಾನ, ಕ್ರಿಶ್ಚಿಯನ್ರಿಗೆ ಚರ್ಚು, ಮುಸ್ಲಿಂ ಹಿಂದೂಗಳಿಗೆ ರಾಮನ ದೇವಸ್ಥಾನ, ಈ ಥರ ಎಲ್ಲ ದೇವಸ್ಥಾನಗಳ ನಿರ್ಮಾಣದಲ್ಲಿ ಅವರ ಕೊಡುಗೆ.